Kudla is our city. KUDLADAKLU is our emotion.
ನಾವು ಯಾರು ಮಂಜುನಾಥನನ್ನ ಆರೋಪಿಯ ಸ್ಥಾನದಲ್ಲಿ ನಿಲ್ಲಿಸಿಲ್ಲ, ಅಣ್ಣಪ್ಪನನ್ನ ಆರೋಪಿಯ ಸ್ಥಾನದಲ್ಲಿ ನಿಲ್ಲಿಸಿಲ್ಲ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರನ್ನು ಕೂಡ ಸದ್ಯಕ್ಕೆ ನಾವು ಆರೋಪಿಯ ಸ್ಥಾನದಲ್ಲಿ ನಿಲ್ಲಿಸಿಲ್ಲ. ಯಾಕಂದ್ರೆ ಕರಾವಳಿಯಲ್ಲಿರುವ ಅನೇಕ ಕಾಂಗ್ರೆಸ್ ಧುರೀಣರು ಯಾವ ರೀತಿ ಈ ಸಂದರ್ಭದಲ್ಲಿ ನಡ್ಕೊಂಡಿದ್ದಾರೆ ಅದನ್ನು ನಾವು ನೋಡಿದ್ದೇವೆ. ಬುರುಡೆ ಅವನು ಸುಳ್ಳು ಹೇಳ್ದ, ಅವನು ಸುಳ್ಳು ಹೇಳಿರ್ಬೋದು, ಅನನ್ಯ ಭಟ್ ತಾಯಿ ಅವಳು ಸುಳ್ಳು ಹೇಳಿರ್ಬೋದು, ಆದ್ರೆ ಅಲ್ಲಿ ನಡೆದಿರ್ತಕ್ಕಂಥದ್ದು ಸುಳ್ಳಲ್ಲ. ಇವತ್ತು ಮಾಧ್ಯಮದಲ್ಲಿರ್ಬೋದು ಅಥವಾ ಸಾರ್ವಜನಿಕರ ನಡುವೆ ಇರ್ಬೋದು, ಏನೋ ಹೊಸದಾಗಿ ಧರ್ಮಸ್ಥಳದಲ್ಲಿ ನಡೀತಾ ಇದೆ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಆದ್ರೆ ಧರ್ಮಸ್ಥಳದಲ್ಲಿ ನಡೀತಾ ಇರತಕ್ಕಂಥ ಭೂಕಬಳಿಕೆ ಇರ್ಬೋದು, ದೌರ್ಜನ್ಯಗಳಿರ್ಬೋದು, ಇದರ ಬಗ್ಗೆ ನಾನು ಕೇಳಿದ್ದು, ನಾನು SFI ಕ್ಲಾಸ್ನಲ್ಲಿರುವಾಗಲೇ ಇದನ್ನು ನಾನು ಕೇಳಿದ್ದೆ. ಆವಾಗ ನಮಗೆ ಏನು ಸ್ಟಡಿ ಕ್ಲಾಸಸ್ ಅಲ್ಲಿ ಅಥವಾ ಬೇರೆ ಬೇರೆ ಸಭೆಗಳಲ್ಲಿ ನಮಗೆ ಯಾರು ಉಪನ್ಯಾಸಗಳನ್ನು ಕೊಡ್ತಿದ್ರು ಅಥವಾ ಯಾರು ಅಲ್ಲಿ ಮಾತಾಡ್ತಿದ್ರು ಅವರು ಆಗ್ಲೇ, ಅಂದ್ರೆ 1988-90ರ ವೇಳೆಗೆ ನಾನು ಈ ದೌರ್ಜನ್ಯದ ಬೇರೆ ಬೇರೆ ಆಯಾಮಗಳನ್ನು ಕೇಳಿದ್ದೇನೆ ಮತ್ತು ಅದರ ಬಗ್ಗೆ ಆಗ್ಲೇ ನಡೆದ ಹೋರಾಟಗಳನ್ನು ಕೂಡ ನಾನು ಅದನ್ನ ಗಮನಿಸ್ತಾ ಬಂದಿದ್ದೇನೆ. ಇವತ್ತು ಈ ಹಂತಕ್ಕೆ ಈ ಹೋರಾಟ ಬಂದ್ಬಿಟ್ಟಿದೆ. ಈ ನಡುವೆ ಒಂದು ಒಬ್ರು ನಮ್ಮ ಮಂಗಳೂರಿನ ಕಾಮ್ರೇಡ್ ಹೇಳಿದ ಹಾಗೆ ಇದು ಕೇವಲ ಚೆನ್ನಯ್ಯ ಬಂದ ಅಥವಾ ಅನನ್ಯ ಭಟ್ ಕೇಸ್ ಬಂತು, ಯಾರು ಸುಳ್ಳು ಹೇಳಿದ್ರು ಮತ್ತೇನು ಹೇಳಿದ್ರು ಅದಲ್ಲ. ಇಲ್ಲಿ ನಾವು ಇವತ್ತು ಆಗ್ರಹಿಸ್ತಾ ಇರುವಂತದ್ದು ಧರ್ಮಸ್ಥಳದಲ್ಲಿ ಕಳೆದ 5 ದಶಕಗಳಿಂದ ಅಥವಾ ಅದಕ್ಕೂ ಹೆಚ್ಚಿನ ಸಮಯದಿಂದ ನಡೆದ ಒಟ್ಟು ದೌರ್ಜನ್ಯಗಳೇನಿದೆ, ಏನು ಭೂಕಬಳಿಕೆಗಳಿವೆ, ಅಲ್ಲಿ ಏನು ನಡೆದಿದೆ, ಏನು ಅಸಹ್ಯ ಸಾವುಗಳು ನಡೆದಿದೆ, ಎಲ್ಲದರ ತನಿಖೆ ಅಮೂಲಾಗ್ರವಾಗಿ ನಡೆಯಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ನಾನು ಈ ಬುರುಡೆ ಮನುಷ್ಯ ಬಂದಾಗಲೇ ನಾನು ಫೇಸ್ಬುಕ್ ನಲ್ಲಿ ಒಂದು ಕತೆ ಬರೆದಿದ್ದೆ. ಬುರುಡೆ ಮನುಷ್ಯ ಏನು ಬುರುಡೆ ಸಿಕ್ಲಿಲ್ಲ ಅಂದ್ರೆ ಕೂಡ ಧರ್ಮಸ್ಥಳದಲ್ಲಿ ಬುರುಡೆ ಸಿಕ್ಲಿಲ್ಲ, ಎಲ್ಲೆಲ್ಲಿ ಅಗೆದ್ರೂ ನಮ್ಗೆ ಸಿಕ್ಲಿಲ್ಲ, ಆದ್ರಿಂದ ಆರೋಪಗಳೆಲ್ಲ ಬುರುಡೆ ಆಗ್ತದೆ ಕೇಳಿದ್ರೆ ಖಂಡಿತವಾಗಿಯೂ ಆರೋಪಗಳು ಬುರುಡೆ ಆಗಲ್ಲ, ಬುರುಡೆ ಸಿಗದೆ ಇರ್ಬೋದು. ಆದ್ರೆ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ನಾವು ಯಾರೂ ಮಾತಾಡಿಲ್ಲ. ನಾವು ಯಾರು ಮಂಜುನಾಥನನ್ನ ಆರೋಪಿಯ ಸ್ಥಾನದಲ್ಲಿ ನಿಲ್ಲಿಸಿಲ್ಲ, ಅಣ್ಣಪ್ಪನನ್ನ ಆರೋಪಿಯ ಸ್ಥಾನದಲ್ಲಿ ನಿಲ್ಲಿಸಿಲ್ಲ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರನ್ನು ಕೂಡ ಸದ್ಯಕ್ಕೆ ನಾವು ಆರೋಪಿಯ ಸ್ಥಾನದಲ್ಲಿ ನಿಲ್ಲಿಸಿಲ್ಲ. ಆದ್ರೆ ನಮ್ಮ ಚಳವಳಿಯನ್ನ, ನಮ್ಮ ಹೋರಾಟವನ್ನ ಹತ್ತಿಕ್ಲಿಕ್ಕೆ ಪ್ರಯತ್ನ ಮಾಡತಕ್ಕಂಥ ಮಾಧ್ಯಮದ ವ್ಯಕ್ತಿಗಳು ಅಥವಾ ಸಮಾಜದಲ್ಲಿ ಪಕ್ಷಾತೀತವಾಗಿ ಧರ್ಮಸ್ಥಳದ ಏನು ದೌರ್ಜನ್ಯವನ್ನ ಅಥವಾ ಅಲ್ಲಿ ನಡೆದ ಭೂಕಬಳಿಕೆ ಇತ್ಯಾದಿಗಳನ್ನ ಸುಳ್ಳು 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 ಅಂತ ಹೇಳ್ತಾ ಏನು ನಮ್ಮನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಇವರೆಲ್ಲರೂ ಕೂಡ ಇವತ್ತು ಸೌಜನ್ಯ ಇರಬಹುದು, ವೇದವಲ್ಲಿ ಇರಬಹುದು, ಪದ್ಮಲತಾ ಇರಬಹುದು, ಮಾವುತನ ಕುಟುಂಬ ಇರಬಹುದು, ಅಥವಾ ಅಲ್ಲಿ ಜೀವ ಕಳೆದುಕೊಂಡ ನೂರಾರು, ಅದರಲ್ಲಿ ಹೆಚ್ಚಿನವರು ಹುಡುಗಿಯರು, ಸ್ತ್ರೀಯರು ಅಂತ ಹೇಳ್ತಾರೆ, ಅವರೆಲ್ಲರಿಗೂ ಮಾಡ್ತಾ ಇರ್ತಕ್ಕಂಥ ಅನ್ಯಾಯ ಮತ್ತು ಒಟ್ಟು ನಮ್ಮ ಹೋರಾಟದ ದಿಕ್ಕನ್ನ ತಪ್ಪಿಸ್ಲಿಕ್ಕೆ ಇವರು ನಾವು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದೇವೆ, ಯಾತ್ರಾ ಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದೇವೆ, ಭಕ್ತರ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದೇವೆ ಅನ್ನುವಂಥ ಆರೋಪಗಳನ್ನು ಮಾಡ್ತಾರೆ. ಯಾರು ಇವತ್ತು ಈ ಹೋರಾಟದಲ್ಲಿ ಷಡ್ಯಂತ್ರ ಅಂತ ನಮ್ಮ ವಿರುದ್ಧನೇ ಆರೋಪಗಳನ್ನು ಮಾಡ್ತಾ ಇದ್ದಾರೋ ಅವರೆಲ್ಲರೂ ಈ ಹಿಂದೆ ಏನು ನಡ್ಕೊಂಡಿದ್ದಾರೆ, ನಾನು ಹೆಸರುಗಳನ್ನು ಹೇಳಲಿಕ್ಕೆ ಹೋಗಲ್ಲ. ಮೂಡುಬಿದ್ರೆಯಲ್ಲಿ ಕಾವ್ಯ ಅನ್ನುವಂಥ ಒಂದು ಹೆಣ್ಣು ಮಗಳು ಸತ್ತಾವಾಗ ಯಾರು ವ್ಯವಸ್ಥೆಯ ಪರ ನಿಂತರು, ಯಾರು ಕಾವ್ಯಾಳ ಸಾವಿಗೆ ನ್ಯಾಯವನ್ನು ಆಗ್ರಹಿಸಿದ್ರು ಅನ್ನೋದನ್ನ ನೀವು ಕರಾವಳಿಯ ನ್ಯೂಸ್ ಪೇಪರ್ಗಳ ಪುಟಗಳನ್ನು ತಿರುವಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಇದು ಈ ಹಿಂದೆ ನಡೆದಿತ್ತು, ಮುಂದೆ ನಡೆಯುತ್ತೆ, ಈಗಲೂ ನಡೀತಾ ಇದೆ. ಆದ್ರೆ ಯಾವ ರೀತಿ ನಾವು ಏನು ಆಗ್ರಹಿಸ್ತಾ ಇದ್ದೇವೆ, ನಮ್ಮ ಹೋರಾಟ ಏನು ಕೇಳಿದ್ರೆ, ನಾವು ಅಲ್ಲೇನು ನಡೆದಿದೆ ಅಮೂಲಾಗ್ರವಾಗಿ ಹೊರಗೆ ಬರಬೇಕು. ಸಿಟ್ ರಚನೆ ಆಗಿದೆ, ಖಂಡಿತವಾಗಿ ಸಿಟ್ ತನ್ನ ಮಿತಿಯಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದೆ. ಇದು ಇನ್ನೂ ದೊಡ್ಡ ರೀತಿಯಲ್ಲಿ ಈ ತನಿಖೆ ನಡಿಬೇಕನ್ನುವುದು ನಮ್ಮ ಆಗ್ರಹ. ಸದ್ಯಕ್ಕೆ ಏನೋ ಒಂದು ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ, ಬಹುಶಃ ಮುಂದೆ ಕಾಂಗ್ರೆಸ್ ಅಲ್ಲೇ ಮುಖ್ಯಮಂತ್ರಿ ಬದಲಾವಣೆ ಆದ್ರೂ ನಾವು ಈ ಒಂದು ಎಕ್ಸ್ಪೆಕ್ಟೇಷನ್ ಅನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತಾ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ಕರಾವಳಿಯಲ್ಲಿರುವ ಅನೇಕ ಕಾಂಗ್ರೆಸ್ ಧುರೀಣರು ಯಾವ ರೀತಿ ಈ ಸಂದರ್ಭದಲ್ಲಿ ನಡ್ಕೊಂಡಿದ್ದಾರೆ ಅದನ್ನು ನಾವು ನೋಡಿದ್ದೇವೆ. ಬಿಜೆಪಿಯವರಂತೂ ಹೇಳೋದೇ ಬೇಡ, ಅವರು ಇಡೀ ಯಾವ ಸೌಜನ್ಯ ಆಗ್ಲಿಲ್ಲ ಅನ್ನುವಂಥ ವಾದಗಳನ್ನು ಅವ್ರು ಮುಂದಿಡ್ತಾರೆ. ಈಗಾಗಲೇ ಹೇಳಿದ್ರು, ಕೇವಲ ಒಂದು ದಿನದಲ್ಲಿ ಒಂದು ಅಸಹಜ ಸಾವಿಗೆ ಒಂದೇ ದಿನದಲ್ಲಿ ಆ ಸ್ತ್ರೀಯ ಬಾಡಿಯನ್ನು ಮಣ್ಣು ಮಾಡ್ತಾರೆ, ದಫನ ಇದು ದಹನ ಮಾಡ್ತಾರೆ. ದಫನ ಅಂತ ಹೇಳಿ ದಹನ ಮಾಡ್ತಾರೆ, ದಹನ ಮಾಡ್ಲಿಕ್ಕಿಲ್ಲ, ಒಂದು ಅನ್ಐಡೆಂಟಿಫೈಡ್ ಡೆಡ್ ಬಾಡಿಯನ್ನು. ಅಂದ್ರೆ ಈ ರೀತಿಯಲ್ಲಿ ವರ್ಷಗಳಿಂದ ನಡೀತಾ ಇದೆ. ಇವತ್ತು ವೀರೇಂದ್ರ ಹೆಗ್ಗಡೆ ಅವರು, ಅವ್ರ ವಿರುದ್ಧ ನಾವು ಆರೋಪಗಳನ್ನು ಮಾಡ್ತಾ ಇಲ್ಲ. ಬರ್ಲಿ, ಯಾರು ಯಾರು ಆರೋಪಿಗಳು ನಮ್ಗೆ ಗೊತ್ತಿಲ್ಲ. ನಮ್ಮ ಉದ್ದೇಶ ಏನು? ಆರೋಪಿ ಯಾರು, ಯಾರ ವಿರುದ್ಧ ಕ್ರಮ ಕೈಗೊಳ್ಬೇಕು, ಇದೆಲ್ಲ ಹೊರಗೆ ಬರಬೇಕು. ಇದು ಬಹಳ ಮುಖ್ಯವಾಗಿದೆ. ಆದ್ರೆ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಒಂದು ಅಸಮಾಧಾನ ಇರುವಂತದ್ದು ಏನು ಕೇಳಿದ್ರೆ, ಇಡೀ ಒಬ್ಬ ವೀರೇಂದ್ರ ಹೆಗ್ಗಡೆ ಅವರು ಇಡೀ ಭಾರತದಲ್ಲಿ ಬಹಳ ಪ್ರಭಾವಿ ವ್ಯಕ್ತಿತ್ವ. ನೀವು ಯಾರು ಬಂದರೂ ಅವರ ಕಾಲಿಡಿದು ಹೋಗ್ತಾರೆ. ನರೇಂದ್ರ ಮೋದಿ ಬರ್ಲಿ, ರಾಹುಲ್ ಗಾಂಧಿ ಬರ್ಲಿ, ಇಲ್ಲ ಈ ಹಿಂದೆ ಬಂದವರಿರ್ಲಿ, ಮುಂದೆ ಬರುವವರಿರ್ಲಿ, ಎಲ್ಲರೂ ಅವರ ಕಾಲಿಡಿದು ಹೋಗ್ತಾರೆ. ಇಂತಹ ವೀರೇಂದ್ರ ಹೆಗ್ಗಡೆ ಮನಸ್ಸು ಮಾಡಿದ್ರೆ ಮತ್ತು ಅವರ ಅಂತಃಕರಣದಲ್ಲಿ ಅಂತಹ ಒಂದು ಪ್ರಾಮಾಣಿಕತೆ, ಅವರಿಗೊಂದು ಅಂತಃಕರಣ ಅದೆಲ್ಲ ಇದ್ರೆ ಮತ್ತೆ ಒಂದು ಏನ್ ಹೇಳ್ತೀವಿ, ಆತ್ಮಸಾಕ್ಷಿ ಅನ್ನುವಂಥದ್ದಿದ್ರೆ ಅವರು ಏನು ಈ ಕ್ಷೇತ್ರದಲ್ಲಿ ನಡೆದಿದೆ, ಯಾವ ಅಸಹಜ ಸಾವುಗಳಿವೆ ಅಥವಾ ಯಾವ ಆರೋಪಗಳು ಇಲ್ಲಿ ಬರ್ತಾ ಇವೆ, ಅದರ ಬಗ್ಗೆ ತಾನೇ ಮುಂದೆ ನಿಂತು ತನಿಖೆ ನಡೆಸುವಂತೆ ಆಗ್ರಹಿಸಿದ್ರೆ, ಯಾಕಂದ್ರೆ ಇಡೀ ಹಳ್ಳಿಯ, ಇಡೀ ಧರ್ಮಸ್ಥಳದ ಜನ ಅವರ ಬೆಂಬಲಕ್ಕಿದ್ದಾರೆ, ವ್ಯವಸ್ಥೆ ಅವರ ಬೆಂಬಲಕ್ಕಿದೆ, ಪೊಲೀಸ್ ಅವರ ಪರವಾಗಿದೆ, ಸರ್ಕಾರಗಳು ಅವರ ಪರವಾಗಿದೆ, ನೇತಾರರು ಅವರ ಪರವಾಗಿದ್ದಾರೆ. ಯಾಕೆ ಅಲ್ಲಿ ನಡೆದ ಕೊಲೆ, ಏನು ಬೇರೆ ಬೇರೆ ಭೂಕಬಳಿಕೆ ಇರ್ಬೋದು, ಎಲ್ಲ ಇರ್ಬೋದು, ದೌರ್ಜನ್ಯಗಳಿರ್ಬೋದು, ಯಾಕೆ ಹೆಗ್ಗಡೆಯವರು ಈ ತನಿಖೆಗೆ ಆಗ್ರಹಿಸಿಲ್ಲ? ಯಾಕೆ ತನಿಖೆ ನಡೆಸುವಂತೆ ಅವರು ವ್ಯವಸ್ಥೆ ಅಥವಾ ಸರ್ಕಾರಗಳನ್ನು ಕೇಳಿಲ್ಲ ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ಯಾವ ಆರೋಪಗಳು ನಡೆದೇ ಇಲ್ಲ ಅಂದ್ರೆ ಎಲ್ಲವೂ ಕಣ್ಮುಂದೆ ಇದೆ. ಮಾವತನ ಮನೆ ಮುಂದೆ ಅಯೋಧ್ಯೆ ಹೋಟೆಲ್ ನಿಂತಿದೆ, ವೇದವಲ್ಲಿಯ ಡೆಡ್ ಬಾಡಿ ಸಿಕ್ಕಿದೆ, ಸೌಜನ್ಯದ ಡೆಡ್ ಬಾಡಿ ಸಿಕ್ಕಿದೆ. ಅಂದ್ರೆ ಏನು ನಡೆದಿಲ್ಲ ಅನ್ನುವಂಥದ್ದಲ್ಲ. ಬೇರೆ ಈಗ ಮಂತ್ರಾಲಯ ಇದೆ ಅಥವಾ ತಿರುಪತಿ ಇದೆ, ನದಿಯ ತಟದಲ್ಲೇ ಇರುವಂತಹ ಬೇಕಾದಷ್ಟು ಪುಣ್ಯಕ್ಷೇತ್ರಗಳಿವೆ, ಅಲ್ಲೆಲ್ಲ ಇಷ್ಟು ಸಾವುಗಳು ಯಾಕೆ ನಡೆಯಲ್ಲ? ಇದೆಲ್ಲವೂ ಕೂಡ ಮುಖ್ಯ ಆಗುತ್ತೆ. ಆದ್ರಿಂದ ಯಾವ ತನಿಖೆಗೆ ನಾವು ಇವತ್ತು ಆಗ್ರಹಿಸ್ತಾ ಇದ್ದೇವೋ, ಯಾರೂ ಕೂಡ ಬುರುಡೆ ಅವನು ಸುಳ್ಳು ಹೇಳ್ದ, ಅವನು ಸುಳ್ಳು ಹೇಳಿರ್ಬೋದು, ಅನನ್ಯ ಭಟ್ ತಾಯಿ ಅವಳು ಸುಳ್ಳು ಹೇಳಿರ್ಬೋದು, ಆದ್ರೆ ಅಲ್ಲಿ ನಡೆದಿರ್ತಕ್ಕಂಥದ್ದು ಸುಳ್ಳಲ್ಲ. ಮತ್ತು ಈ ಸುಳ್ಳುಗಳ ಹಿಂದೆ ಇವರೇನು ಅಡಗಿಸಿಡ್ತಾ ಇದ್ದಾರೆ, ಅಥವಾ ಇವತ್ತು ದೊಡ್ಡ ದೊಡ್ಡ ಗಿಳಿ ಕಾಗೆ ಎಲ್ಲ ಇವತ್ತು ಬೊಂಬಡ ಬಜಾಯಿಸ್ತಾ ಇವೆ, ಇವರೆಲ್ಲರ ದನಿಯು ಇವತ್ತಲ್ಲ ನಾಳೆ ಖಂಡಿತ ತಗ್ಗುತ್ತೆ. ಅಮೂಲಾಗ್ರವಾದ ತನಿಖೆ ನಡೆದ್ರೆ ಖಂಡಿತವಾಗಿ ದೊಡ್ಡ ದೊಡ್ಡ ಹೆಸರುಗಳು ಇದರಲ್ಲಿ ಹೊರಗೆ ಬರ್ತಾವೆ. ಮತ್ತೆ ದಶಕಗಳಿಂದ ನಾವು, ಅದರಲ್ಲೂ ಮುಖ್ಯವಾಗಿ ನಾವು ನೆಚ್ಚಿಕೊಂಡಿರುವ ಎಡಪಂಥೀಯ ಸಂಘಟನೆಗಳು ಏನು, ಕಮ್ಯುನಿಸ್ಟ್ ಪಕ್ಷಗಳು ಯಾವ ಹೋರಾಟವನ್ನ ಕಳೆದ 5 ದಶಕಗಳಿಂದ ಮುನ್ನಡೆಸ್ತಾ ಇವೆ, ಆ ಹೋರಾಟಕ್ಕೆ ಖಂಡಿತ ಜಯ ಸಿಗತ್ತೆ. ಇದರಲ್ಲಿ ಯಾರು ಹಿನ್ನೆಲೆಯಲ್ಲಿದ್ದಾರೆ ಅವರೆಲ್ಲ ಒಂದಲ್ಲ ಒಂದಿನ ಆರೋಪಿ ಸ್ಥಾನದಲ್ಲಿ ನಿಲ್ತಾರೆ. ಇವತ್ತು ಯಾರು ನಮ್ಮ ವಿರುದ್ಧ ಷಡ್ಯಂತ್ರ ಅಂತ ಹೇಳ್ತಾರೋ ಅವರೆಲ್ಲರೂ ಈ ಷಡ್ಯಂತ್ರದ ಭಾಗವಾಗಿ ಇತಿಹಾಸದ ಪುಟದಲ್ಲಿ ಸೇರಿ ಹೋಗ್ತಾರೆ. ಇತಿಹಾಸದ ಪುಟದಲ್ಲಿ ಉಳಿಯುವಂಥದ್ದು ಇಂಥ ಹೋರಾಟಗಳು ಮಾತ್ರ ಅಂತ ಹೇಳ್ತಾ ಅವಕಾಶಕ್ಕಾಗಿ ನಮಸ್ಕಾರ.
KUDLADAKLU, ಕುಡ್ಲದ ಚಾನೆಲ್ ತೂಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. The very best to you.
ಮಾತೆರೆಗ್ಲ ಸೊಲ್ಮೆಲು. ಯಾನ್ ನಿಕ್ಲೆನ ಅದ್ವಿತಿ ಶೆಟ್ಟಿ, ಯಾನ್ ನಿಕ್ಲೆನ ಅಶ್ವಿತಿ ಶೆಟ್ಟಿ. Kudla is our city, KUDLADAKLU is our emotion. KUDLADAKLU ಚಾನೆಲ್ನು subscribe ಮನ್ಪುನ ಮರೆಪೊಚಿ. Subscribe, like and share. Thank you.
KUDLADAKLU is a emotion.